ಬೆಸ್ಕಾಂ ಖಾಸಗೀಕರಣ ಮಾಡಿದ ಕೇಂದ್ರ ಸರ್ಕಾರದ ನೀತಿಯನ್ನ ಖಂಡಿಸಿ ಚಿಕ್ಕನಾಯಕನಹಳ್ಳಿ ತಾಲೂಕು ಬೆಸ್ಕಾಂ ನೌಕರರು ತಮ್ಮ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದ ಅಧಿಕಾರಿಗಳು, ಈ ನೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ತೀವ್ರವಾದ ಪ್ರತಿಭಟನೆಯನ್ನ ಮಾಡಲಾಗುವುದು ಎಂದು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಬೆಸ್ಕಾಂ ಅಧಿಕಾರಿಯಾದ ಗವಿರಂಗಪ್ಪ, ನಾಗರಾಜ್, ಇರ್ಫಾನ್ ಇನ್ನು ಅನೇಕ ಮಂದಿ ನೌಕರರು ಹಾಜರಿದ್ದು ಪ್ರತಿಭಟನೆಗೆ ಸಹಕಾರ ನೀಡಿದರು.
ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಿದ್ಯುತ್ ಕಾಯ್ದೆ ಉದ್ದೇಶಿತ ವಿದ್ಯುತ್ ಕಾಯ್ದೆ, ಉದ್ದೇಶಿತ ವಿದ್ಯುತ್ ಕಾಯ್ದೆ, ಕಾರ್ಮಿಕರ ವಿರೋಧ ನೀತಿಗೆ, ಕಾರ್ಮಿಕರ ವಿರೋಧ ನೀತಿಗೆ, ಕಾರ್ಮಿಕ ವಿರೋಧ ನೀತಿಗೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕಾರ್ಮಿಕ ವಿರೋಧ ನೀತಿಗೆ, ಕಾರ್ಮಿಕ ವಿರೋಧ ನೀತಿಗೆ.
ಹಿರಿಯ ಪೌರ್ಮನ್ ಆಗಿ ಚಿಕ್ಕನಾಯಕನಹಳ್ಳಿ ಉಪಯೋಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಕೇಂದ್ರ ಸರ್ಕಾರ ಏನು ಈ ವಿದ್ಯುತ್ ಕಾಯ್ದೆ ಕಾಯ್ದೆ ತರಬೇಕು ಅಂತ ಅಂದ್ಕೊಂಡಿದೆ. ಏನಪ್ಪಾ ಅಂತಂದ್ರೆ, ಸರ್ಕಾರದ ಅಧೀನದಲ್ಲಿ ಯಾವುದೇ ಒಂದು ಸಂಸ್ಥೆ ಇದ್ರೆ ಅದು ರೈತರಿಗಾಗ್ಲಿ ಯಾವುದೇ ಎಂಪ್ಲಾಯಿಗಾಗ್ಲಿ ಎಲ್ಲ ಥರನೂ ಅನುಕೂಲ ಆಗುತ್ತೆ. ಯಾಕಂತಂದ್ರೆ ಒಂದು ಸರ್ಕಾರ ಏನ್ ಬಯಸುತ್ತೆ ಅಂದ್ರೆ, ಒಂದು ಸಂಸ್ಥೆಯಿಂದ ಇಲ್ಲ ಸಂಸ್ಥೆ ಒಂದು ರೈತರಿಗೆ ಏನ್ ಬಯಸುತ್ತೆ ಅಂದ್ರೆ, ನಮ್ಮ ಕಂಪ್ನಿ ಮೊದಲು ಸೇವೆ ಸೇವೆ ಬಳಸುತ್ತೆ, ಸೇವೆ ಆದ್ಮೇಲೆ ವಾಣಿಜ್ಯ ಬಳಸುತ್ತೆ. ನಾವು ಸೇವೆ ಕೊಟ್ಟು ಆಮೇಲೆ ದುಡ್ಡು ತಗೊಳ್ಳೋದಕ್ಕೆ ಮುಂದಾಗ್ ಸರ್ಕಾರ ಮುಂದಾಗಿದೆ ಈಗ ಈಗಿನ ಪರಿಸ್ಥಿತಿಲಿ. ಮುಂದೆ ಏನಾಗ್ಬೋದು, ಇದು ಯಾವುದೇ ಒಂದು ಈಗ ರೈತರಿಗೆ ಆಗ್ಲಿ ನೌಕರಿಗೆ ಆಗ್ಲಿ, ಈಗ ಈಗ ಹೆಂಗೆ ಅಂತಂದ್ರೆ, ಈಗ ಒಬ್ಬ ನೌಕರ ಸರ್ಕಾರದ ಅಧೀನದಲ್ಲಿ ಇದ್ದಾನೆ ಅಂತಂದ್ರೆ ಅವನಿಗೆ ಕಾಲಕ್ಕೆ ಕಾಲಕ್ಕೆ ಏನ್ ಬಡ್ತಿ ಕೊಡ್ಬೇಕು, ಏನೇನ್ ಮಾಡ್ಬೇಕು, ಅವನದೇ ಅದ್ರದೇ ಆದ ರೂಲ್ಸ್ ಅಡಿನಲ್ಲಿ ನಡಿಬೇಕಾಗುತ್ತೆ. ಯಾರೋ ಒಬ್ಬ ಖಾಸಗೀಕರಣ ಮಾಡ್ಕೊಂಡ್ರೆ ಅವನು ಈಗ ಎಂಪ್ಲಾಯ್ಗಳಿಗೆ ಎಷ್ಟು ಕೊಡ್ಬೇಕೋ ಆ ರೀತಿ ಯೋಚನೆ ಮಾಡಲ್ಲ, ಅವನು ಕಡಿಮೆ ದುಡ್ಡಿಗೆ.
ಕೇಂದ್ರ ಸರ್ಕಾರ ಈ ವಿರೋಧಿ ನೀತಿ, ಈ ಸುಧಾರಣೆಯನ್ನು, ಸುಧಾರಣೆ ಕಾಯ್ದೆ ತಿದ್ದುಪಡಿಯನ್ನು ಖಂಡಿತವಾಗೂ ಕೈಬಿಟ್ಟು ನೌಕರರಿಗೆ ಒಳ್ಳೇದು ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆಯೇ ಈ ಒಂದು ಇವತ್ತೇನು ಸ್ಟ್ರೈಕ್ ಮಾಡ್ತಿದ್ದೀವಿ, ಇಡೀ ದೇಶಾದ್ಯಂತ ನಡೀತಾ ಇದೆ. ಇದು ಒಬ್ಬಿಬ್ಬರದ ಕಡೆ ನಡೀತಾ ಇರೋದಲ್ಲ, ಇಡೀ ದೇಶಾದ್ಯಂತ ನಡೀತಾ ಇದೆ. ಹಾಗೆ ವಿರೋಧಿ ನೀತಿ. ಆದ್ದರಿಂದ ಈ ಕಾರ್ಮಿಕ ನೀತಿಯನ್ನು ಏನು ಕೇಂದ್ರ ಸರ್ಕಾರದವ್ರು ಜಾರಿಗೊಳಿಸ್ತಾರೆ, ಅದನ್ನು ತಡೆ ಹಿಡಿಬೇಕು. ಹಾಗೆ ನಮ್ಮಲ್ಲಿ ಏನಾಗಿದೆ ಅಂದರೆ, ಈಗ ನಮಗೆ ಎಂಪ್ಲಾಯೀಸ್ಗೆ ಸಾಕಷ್ಟು ಕೆಲಸ ಕಾರ್ಯಗಳು ದೊರೆಯೋದಿಲ್ಲ, ಅವ್ರಿಗೆ ತೊಂದರೆಗಳಾಗ್ತವೆ. ಬೇರೆ ಸ್ಟೇಟ್ ಬೇರೆ ಸ್ಟೇಟಲ್ಲಿ ಯಾರೋ ಕಾಂಟ್ರಾಕ್ಟ್ ಬರ್ತಾರೆ, ಅವ್ರು ಯಾರೋ ತಗೊತಾರೆ, ಇಲ್ಲಿ ನಮ್ಮವ್ರಿಗೆಲ್ಲ ತೊಂದರೆ ಆಗ್ತದೆ. ಆಮೇಲೆ ಹೆಚ್ಚಿನದಾಗಿ ಹಿಂದೆ ಏನು ಗುಂಡೂರಾವ್ ಕಾಲದಲ್ಲಿ ರೈತರಿಗೆ ಕರೆಂಟು ಫ್ರೀ ಮಾಡಿದರು, ಆ ನೀತಿ ಇನ್ನು ಮುಂದೆ ಇರಲ್ಲ. ಈಗ ನಮ್ಮ I P ಸೆಟ್ಗಳಿಗೆ ಮೀಟ್ರ್ ಮೀಟ್ರ್ಗಳನ್ನ ಅಳವಡಿಸ್ತಾರೆ. ಅಳವಡಿಸಿದ ಮೇಲೆ ಅವರು ತ ಬಿಲ್ನ ಪೇ ಮಾಡಬೇಕಾಗ್ತದೆ. I P set bill pay ಮಾಡ್ಕೊಂಡು ಯಾವ ರೈತರು ಕೂಡ ಬೆಳೆ ಬೆಳೆಯೋದಾಗಲಿ ಯಾವುದೇ ವ್ಯವಸಾಯ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ.
ಎಲ್ಲ ನೌಕರ ವರ್ಗದವರ ಅಭಿಪ್ರಾಯ. ನಂತರ ಈ ಖಾಸಗೀಕರಣ ಮಾಡಿದ್ರೆ ಇವ್ರು ಯಾವುದೇ ಕಾರಣಕ್ಕೂ ಯಾವುದೋ ಒಂದು ಖಾಸಗಿ ಕಂಪನಿಗೆ ಕೊಡ್ತಾರೆ. ಅವರು ಕರ್ನಾಟಕದವರು ಆಗಿರ್ಬೋದು, ಇಲ್ಲ ಬಿಹಾರದವರಾಗಿರ್ಬೋದು. ಅಲ್ಲಿಂದ ಬಂದಂಥ ಖಾಸಗಿ ಏನು ಸಂಸ್ಥೆ ಇರುತ್ತೆ, ಸ್ಥಳೀಯವಾಗಿ ನೌಕರ ವರ್ಗದವ್ರನ್ನ ಯಾರನ್ನೂ ತಗೊಳ್ಳೋದಿಲ್ಲ ಅವರು. ಈ ಒಂದು ನೌಕರರಿಗೆ ಇದು ತುಂಬ ಪೆಟ್ಟು ಬೀಳುತ್ತೆ. ಸ್ಥಳೀಯವಾಗಿ ನಮ್ಮ ಕರ್ನಾಟಕದ ಇರತಕ್ಕಂಥ ನೌಕರರಿಗೆ ಯಾವುದೇ ಒಂದು ಅವರು ಆದ್ಯತೆಯನ್ನು ಕೊಡೋದಿಲ್ಲ. ಬೇರೆ ರಾಜ್ಯದಿಂದ ಕರ್ಕೊಬಂದು ಇಲ್ಲಿ ಕೆಲಸಗಳನ್ನು ಮಾಡಿಸ್ತಾರೆ. ಹಾಗಾಗಿ ಈ ಈ ಒಂದು ವಿದ್ಯುತ್ ಕಾಯ್ದೆ ರೈತರಿಗೂ ಕೂಡ ತುಂಬ ಮಾರಕ ಮತ್ತು ನಮ್ಮ ನೌಕರರಿಗೂ ತುಂಬ ಮಾರಕವಾಗಿದೆ. ಇದು ಇಲ್ಲಿಗೆ ನಿಲ್ಲಬೇಕು. ಇಲ್ಲಿಗೆ ನಿಲ್ಲಿಲ್ಲ ಅಂದರೆ ಯಾವ ರೈತ ಸಂಘಟನೆಗಳು ಕೂಡ ನಮಗೆ ಕರೆ ಕೊಟ್ಟರೆ ಇಲ್ಲ, ನಾವು ಕೂಡ ನಮ್ಮ
ಈಗ
ಎಷ್ಟು ದಿವಸ ಇರುತ್ತೆ ಅಂತ?
ಈಗ ಇದು ಶಾಂತಿಯುತ ಪ್ರತಿಭಟನೆ ಮಾಡ್ತಿದ್ದೀವಿ ಸರ್.
ಹಾಂ ಹಾಂ
ಮುಂದೆ ಇದೇನಾದ್ರು ತಿದ್ದುಪಡಿ ಆಯಿತು ಅಂದರೆ ಮತ್ತೆ ತಿರ್ಗಾ ನಾವು ಉಗ್ರವಾದ ಇದಕ್ಕೆ ಹೋರಾಟಕ್ಕೆ ರೆಡಿ ಆಗ್ತೀವಿ ಸರ್.
ಅಂದರೆ ಈಗ ನೀವು ಹೇಳ್ತಾ ಇರೋದು ಈ ಈ ಥರ ಕಾಯ್ದೆ ತಂದರೆ ರೈತರಿಗೂ ಸಮಸ್ಯೆ, ಗ್ರಾಹಕರಿಗೂ ಸಮಸ್ಯೆ, ನಿಮಗೂ ಸಮಸ್ಯೆ ಅಂತ ಹೇಳ್ತಾ ಇದ್ದೀರಾ.
ಈ ಕಾಯ್ದೆ ಬೇಡ ಅಂತೇಳಿ ರೈತರಿಗೂ ಸಮಸ್ಯೆ, ಮೇಯ್ನ್ ಮೇಯ್ನ್ ರೈತರಿಗೆ ಮತ್ತು ಗ್ರಾಹಕರಿಗೆ ಸಮಸ್ಯೆ ಸರ್.
ನಿಮಗೆ ನಿಮಗೇನು ಸಮಸ್ಯೆ ಆಗುತ್ತೆ ಅಂತ ಹೇಳ್ತೀರಾ?
ನಮಗೆ ಏನು ಸಮಸ್ಯೆ ಇಲ್ಲ ಸರ್. ನಮಗೆ ಎಲ್ಲಿವರೆಗೂ ನಾವು ಸರ್ವಿಸ್ ಆಗಿರ್ತೀವೋ ಅಲ್ಲಿವರೆಗೂ ಕೊಡ್ತಾರೆ, ಹೋಗ್ತೀವಿ.
ಹಾಂ, ಒಟ್ಟಾರೆ ರೈತರಿಗೂ ಸಮಸ್ಯೆ ಆಗ, ಸಾಮಾನ್ಯ ಜನಕ್ಕೆ ಸಮಸ್ಯೆ ಆಗುತ್ತೆ ಅಂತೀರಾ?
ಇದು ಮೇಯ್ನು ರೈತಾಪಿ ವರ್ಗಕ್ಕೆ ಮೇಯ್ನು ಮಾರಕ ಮಾರಕ ಅಂತ ಹೇಳಿ ಹೇಳಿ ಸಾಮಾನ್ಯ ವರ್ಗಕ್ಕೆ.
ಸಾಮಾನ್ಯವ್ರಿಗೂ ಸಮಸ್ಯೆ ಆಗುತ್ತೆ ಅಂತ.
ಈಗ ಒಬ್ಬ ಖಾಸಗಿಯಿಂದ ಬರುವಂತ ವ್ಯಕ್ತಿ ಅವ್ನು ದುಡ್ಡು ಮಾಡೋಕ್ಕೋಸ್ಕರನೇ ಬರ್ತಾನೆ, ಮತ್ತೆ ಆ ಇದನ್ನ ಜನಗಳಿಗೆ ಹೆಲ್ಪ್ ಮಾಡೋದಕ್ಕೆ ಬರೋದಿಲ್ಲ ಸರ್ ಯಾವುದೇ ಕಾರಣಕ್ಕೂ. ಈಗ ಎರಡ್ ಸಾವಿರದ ಇಪ್ಪತ್ತಾರು ಕೇಂದ್ರ ಸರ್ಕಾರ ವಿದ್ಯುತ್ ಕಾಯ್ದೆ ತಿದ್ದುಪಡಿಯನ್ನು ತಗೊಂಬ ತಗೊಂಬರಕ್ಕೆ ಈ ಶಾಸನ ತರಕ್ಕೆ ರೆಡಿ ಆಗ್ತಿದೆ. ಹೀಗಾಗಿ ಇದು ಫಸ್ಟು ಯಾವುದಕ್ಕೆ ಅಂದರೆ ಗ್ರಾಹಕರಿಗೆ ಮತ್ತು ನಮ್ಮ ರೈತಾಪಿ ವರ್ಗಕ್ಕೆ ಬಹಳ ಅನಾನುಕೂಲವಾಗಿ ಈ ಕಾಯ್ದೆ ಇರುತ್ತೆ ಅಂತ ನಾನು ನನ್ನ ಅನುಭವದ ಮಾತು ಹೇಳ್ತಿದ್ದೀನಿ. ಕೆಲವೊಂದು ವಿಚಾರದಲ್ಲಿ ಖಾಸಗಿಯವರು ಬಂದರೆ ಏನಾಗುತ್ತೆ ಅಂದರೆ ನಮ್ಮ ತೋಟಗಳಿಗಾಗಲಿ ಬೆಳೆ ಬೆಳೆಯೋಕ್ಕಾಗಲಿ ಅವಕ್ಕೆಲ್ಲ ಮೀಟ್ರ್ ಹಾಕ್ಕೊಂಡು ಅವನ್ನ ಮೀಟ್ರಿನ ಒಂದು ಹತ್ತು ಸಾವಿರ ಮಿನಿಮಮ್ ಏನಿಲ್ಲ ಅಂದರೆ ಕರೆಂಟ್ ಬಿಲ್ಲು ಬರೋ ಚಾನ್ಸಸ್ ಇರುತ್ತೆ ಸರ್. ಹತ್ತು ಎಚ್ ಪಿವರೆಗೂ ಪಂಪ್ಸೆಟ್ ಮೋಟ್ರ್ ಬಿಟ್ಟಿರ್ತಾರೆ. ಅದರ ರೀಡಿಂಗ್ ತಗೊಂಡು ಬಿಲ್ ಮಾಡ್ತೀವಿ ಅಂದರೆ ಮ್ಯಾಕ್ಸಿಮಮ್ ಏಳರಿಂದ ಎಂಟು ಸಾವಿರ ರೂಪಾಯಿ ಬಿಲ್ ಬರುತ್ತೆ ವರ್ಷ. ಅದು ಬೆಳೆಯೋಕ್ಕೆ ಕೆಲವು ಬೆಳೆ ಬೆಳೆಗಳು ಇರೋದಿಲ್ಲ, ಬೆಲೆ ಇರಲ್ಲ. ಈ ಥರ ಈ ಕಾಯ್ದೆ.